ಕಳೆದ ಬಾರಿ ಕರ್ನಾಟಕದ ರೈಲ್ವೆ ಯೋಜನೆಗಳಿಗೆ ಕೊಟ್ಟಿದ್ದ ದುಡ್ಡು ರಿಲೀಸ್ ಆಗುತ್ತಾ? ನೋಡಿ, ಸಾಕಷ್ಟು ರೈಲ್ವೆ ಯೋಜನೆಗಳಿಗೆ ಅಥವಾ ಅಲ್ಲಿ ಟ್ರ್ಯಾಕ್ಗಳನ್ನು ಸರಿಪಡಿಸಬೇಕು ಅನ್ನೋದು, ಹೊಸ ರೈಲ್ವೆ ಮಾರ್ಗ ಮಾಡಬೇಕು ಅಂತ ಹೇಳಿ ಸಾವಿರಾರು ಕೋಟಿ, ಅಂದರೆ 7,561 ಕೋಟಿ ಹಣ ಕಳೆದ ಬಾರಿ ಘೋಷಣೆ ಮಾಡಿದ್ದು. ಎಲ್ಲಿದೆ ಅದು? ಎಲ್ಲಿಗೆ ಬಂದು ನಿಂತಿದೆ? ತುಮಕೂರು ದಾವಣಗೆರೆ ರೈಲು ಮಾರ್ಗ, ತುಮಕೂರು ರಾಯದುರ್ಗ ರೈಲು ಪೂರ್ಣ ಆಗೋದು ಯಾವಾಗ ಮಾರ್ಗ? ಬೆಂಗಳೂರು ಕನಕಪುರ ಕೊಳ್ಳೇಗಾಲ ರೈಲ್ವೆ ಯೋಜನೆ ಘೋಷಿಸಿ 15 ವರ್ಷ ಆಯಿತು. ಶ್ರೀನಿವಾಸಪುರ ರೈಲ್ವೆ ಕೋಚ್ ಫ್ಯಾಕ್ಟರಿ ಕಡತಕ್ಕೆ ಮುಕ್ತಿ ಕೊಡ್ತಾರ ವಿತ್ತ ಸಚಿವೆ? ಹಾಸನಕ್ಕೆ ಈ ಸಾರಿಯಾದರೂ ಐಐಟಿಯನ್ನ ಕರುಣಿಸುತ್ತಾ ಕೇಂದ್ರ ಸರ್ಕಾರ? ಈ ಬಾರಿಯಾದರೂ ತುಮಕೂರಿಗೆ ಘೋಷಣೆ ಆಗುತ್ತಾ ಇಂಡಸ್ಟ್ರಿ ಕಾರಿಡಾರ್? ಕಿಸಾನ್ ಸಮ್ಮಾನ್ ನಿಧಿಯಡಿ ರೈತರಿಗೆ 6,000 ಬದಲು 12,000 ಕೊಡಬಹುದಾ? ಇನ್ನು ಕೇಂದ್ರದ ಬಜೆಟ್ ಮೇಲೆ ರಾಜ್ಯದ ನಿರೀಕ್ಷೆಗಳೇನಿದಾವೆ ನೋಡ್ತಾ ಹೋಗೋಣ. ಹಾಗಾದ್ರೆ ಏನ್ ಸಾಧ್ಯತೆಗಳಿದಾವೆ? ಕಳೆದ ಬಾರಿ ಏನು ಘೋಷಣೆ ಮಾಡಿದ್ರು, ಕೊಟ್ಟಿದ್ದೆಷ್ಟು? ನೋಡಿ, ರಾಯಚೂರಿಗೆ ಏಮ್ಸ್ ಬರೋದು ಯಾವಾಗ? ಏಮ್ಸ್ ಆಸ್ಪತ್ರೆಯನ್ನ ಮಾಡ್ತೀವಿ ಅಂತ ಹೇಳಿದ್ರು. ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ಕೊಡ್ತೀವಿ ಅಂದ್ರು. ಎತ್ತಿನ ಹೊಳೆ ಯೋಜನೆ ರಾಷ್ಟ್ರೀಯ ಯೋಜನೆ ಘೋಷಣೆ ಮಾಡ್ತೀವಿ ಅಂದ್ರು, ಅದು ಆಗುತ್ತಾ ಇಲ್ವಾ? ಗಂಗಾ ಕಾವೇರಿ ನದಿ ಜೋಡಣೆ ಮಾಡ್ತೀವಿ ಅಂತ ಹೇಳಿದ್ರು, ಅದು ಕೂಡ ಇನ್ನೂ ನೆರವೇರಿಲ್ಲ. ನೋಡಿ, ಮೇಕೆದಾಟು ಯೋಜನೆಗೆ ಕೇಂದ್ರ ಸರ್ಕಾರದಿಂದ ಅಲ್ಲಿ ಪರಿಸರ ಇಲಾಖೆಯಿಂದ ಅನುಮತಿ, ಇದೆಲ್ಲವೂ ಕೂಡ ಹೈಡ್ರಾಮಾಗಳಾಯಿತು, ಅದಿನ್ನೂ ಜಾರಿಯಾಗಿಲ್ಲ. ಮಹದಾಯಿ ಯೋಜನೆಗೆ DPR tender ಕರಿತೀವಿ ಅಂತಿದ್ರು, ಅದು ಆಗಿಲ್ಲ. ರೈಲ್ವೆ ಯೋಜನೆಗೆ ಓವರಾಲ್ karnataka ಕ್ಕೆ 7,561 ಕೋಟಿ ಹಣ ಇನ್ನು ಕೆಲಸನಾಗಿಲ್ಲ. ತುಮಕೂರು ದಾವಣಗೆರೆ ರೈಲು ಮಾರ್ಗ ಆಗಿರ್ಬೋದು, ತುಮಕೂರು ರಾಯದುರ್ಗ ರೈಲು ಮಾರ್ಗ ಆಗೋದು ಯಾವಾಗ? ಶ್ರೀನಿವಾಸಪುರ ರೈಲ್ವೆ ಕೋಚ್ ಫ್ಯಾಕ್ಟರಿ ಕಡತಕ್ಕೆ ಮುಕ್ತಿ ಸಿಗುತ್ತಾ ಈ ಒಂದು ಬಜೆಟ್ನಲ್ಲಾದರೂ? ಇನ್ನು IITನ ಹಾಸನಕ್ಕೆ ಕೊಡಬೇಕು ಅಂತಿತ್ತು, ಆಲ್ರೆಡಿ ಒಂದು ಧಾರವಾಡದಲ್ಲಾಗಿದೆ, ಮತ್ತೊಂದು IIT ಹಾಸನಕ್ಕೆ ಕೊಡಬೇಕು ಅನ್ನೋದು ಚಿಂತನೆಗಳಿತ್ತು, ಬಟ್ ಘೋಷಣೆ ಆಗುತ್ತಾ ಇಲ್ವಾ? ಇಂಡಸ್ಟ್ರಿ ಕಾರಿಡಾರ್ ತುಮಕೂರಿಗೆ ಸಿಗುವಂಥ ಸಾಧ್ಯತೆಗಳಿರಬಹುದು. ರೈತರಿಗೆ 6,000 ಬದಲು 12,000 ಹಣ, ಏನೀಗ ಕಿಸಾನ್ ಸಮ್ಮಾನ್ ಯೋಜನೆಯಡಿ 12,000 ಹಣ ಹಾಕುವಂತಹ ನಿರೀಕ್ಷೆಗಳಿದಾವೆ. ಬಟ್ ಅಧಿಕೃತವಾಗಿ ಬಜೆಟ್ ಘೋಷಣೆ ಆದಮೇಲೆ ಗೊತ್ತಾಗುತ್ತೆ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ ಅಂತ. ನೋಡಿ, ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಖಂಡಿತ ಆಗಿದೆ. 2023-24ರಲ್ಲಿ ಕೇಂದ್ರ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಷ್ಟು, ಬಿಡುಗಡೆ ಆಗಿದ್ದಷ್ಟು. ಭರವಸೆ ಹುಸಿ ಆಗ್ಬಿಡ್ತಾ ಹಾಗಾದ್ರೆ? ಘೋಷಣೆ ಮಾಡಿದ್ದೇ ಒಂದು, ಕೇಂದ್ರ ಕೊಟ್ಟಿದ್ದೇ ಇನ್ನೊಂದು. ಪ್ರತಿ ಬಾರಿಯೂ ಕೇಂದ್ರದಿಂದ ರಾಜ್ಯಕ್ಕೆ ಅನ್ಯಾಯ ಆಗ್ತಿರೋದು ಯಾಕೆ?
ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ಬಜೆಟ್ ಮಂಡನೆ ಆಗಿತ್ತು. ರಾಜ್ಯದ ಅನುದಾನವೇ ಹೆಚ್ಚೋಗುತ್ತೆ ಕೇಂದ್ರದ ಬಜೆಟ್ಗಿಂತ. ಅಂದರೆ ಕೇಂದ್ರದ ಬಜೆಟ್ಗೆ ಸೆಂಟ್ರಲ್ ಗೌರ್ಮೆಂಟ್ಗಿಂತ ನಮ್ಮ ಅನುದಾನವೇ ಹೆಚ್ಚೋಗುತ್ತೆ. ಉದಾಹರಣೆಗೆ GST ತಗೊಳ್ಳಿ, ಸಾವಿರಾರು ಕೋಟಿ. ಮಹಾರಾಷ್ಟ್ರ ಬಿಟ್ಟರೆ ನಮ್ಮದು ಸೆಕೆಂಡ್ ಹೈಯೆಸ್ಟ್ GST ಕಟ್ಟೋದು ನಾವು. ರಾಜ್ಯ ಸರ್ಕಾರ ನೀಡಿದಷ್ಟು ಅನುದಾನ ಕೊಡೋಕೆ ಕೇಂದ್ರಕ್ಕೆ ಆಗಲಿಲ್ಲ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಹೇಳಿದ್ದೊಂದು, ಮಾಡಿದ್ದು ಇನ್ನೊಂದಾ? ಅದೇ ಆಗ್ತಾ ಇರೋದೀಗ. ನೋಡಿ, ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ಘೋಷಣೆ ಮಾಡಿದ್ದು 21,643 ಕೋಟಿ. ಎಷ್ಟು ಬಂತು ಕೋಟಿ ನಮಗೆ? ಯಾವ ಯೋಜನೆಗಳು ಜಾರಿಯಾದವು? ಆದರೆ ಕೊಟ್ಟಿದ್ದೆಷ್ಟು ಗೊತ್ತಾ? ಬರೀ 222 ಕೋಟಿ ಮಾತ್ರ. ಕೇಂದ್ರದ ಯೋಜನೆಗಳಿಗೆ ಮೋದಿ ಪಾಲು 18,187 ಕೋಟಿ, ರಾಜ್ಯದ ಪಾಲು 16,764.87 ಕೋಟಿ. ಕೇಂದ್ರದ ಯೋಜನೆಗಳಿಗೆ ಒಟ್ಟು ಹಂಚಿಕೆಯಾಗಿರುವುದು 34,952 ಕೋಟಿ. ರಾಜ್ಯ ಸರ್ಕಾರ 10,947 ಕೋಟಿ ಹಣವನ್ನು ಬಿಡುಗಡೆ ಮಾಡಿತು. ಡಿಸೆಂಬರ್ವರೆಗೆ 11,375 ಕೋಟಿ ವೆಚ್ಚ ಆಗಿದೆ. ಆದರೆ ಕೇಂದ್ರ ವ್ಯಯಿಸಿದ್ದು ಕೇವಲ 8,889 ಕೋಟಿ. ನೋಡಿ, ಆ ಪಕ್ಕಾ ಅಂಕಿ ಸಂಖ್ಯೆಗಳ ಮೂಲಕ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ರಾಜ್ಯಕ್ಕೆ ಘೋಷಣೆ ಮಾಡಿದ ಸುಮಾರು 21,600 ಕೋಟಿ, ಆದರೆ ಎಷ್ಟು ಬಂತು? 222 ಕೋಟಿ. ಇಲ್ಲೇ ನಮಗೆ ಅರ್ಥ ಆಗುತ್ತೆ, ಈ ಕೋಟಿಗಳ ಲೆಕ್ಕದಲ್ಲಿ ನೋಡಿದ್ರೆ ಕಾಲು ಭಾಗನೂ ಕೂಡ ಕೊಟ್ಟಿಲ್ಲ.